Anushree ನಂದು ಲವ್ ಸ್ಟೋರಿ. ಅಲ್ಲಿ ಸ್ಟೇಜ್ ಮೇಲೆ ಯಾವ ಹುಡುಗಿ ಇರ್ತಾರೆ, ಇವರು anushree ಅವರ ಆ್ಯಂಕರು, ನಾನೇ ಹುಡುಗಿ ಅನ್ಕೊಳ್ರಿ, ನನಗೆ ಪ್ರಪೋಸ್ ಮಾಡ್ರಿ ಅಂದರು. ಹಿಂದಿಂದೆಲ್ಲ ಕಟ್ ಮಾಡಿಬಿಟ್ರು. ನಾನು ಎಲ್ಲಿಂದ ಪ್ರಪೋಸ್ ಮಾಡಿದೆ ಅದನ್ನ ಇಟ್ಕೊಂಡ್ರು, ಅಲ್ಲಿಂದ ಲವ್ ಬೆಳೆಸ್ಬಿಟ್ರು. ಯಾವ ಲೆವೆಲ್ಗೆ ನಮ್ಮ ಮನೆಯವ್ರ ತನಕ ಎಲ್ಲ ಹೋಗಿದ್ದು ಸರ್, ಹೌದಾ ನಿಜಾನಾ ಅಂತ.
ಸ್ನೇಹಿತರೆ, 41ನೇ ವಯಸ್ಸಿಗೆ ಚಿಕ್ಕಣ್ಣನ ಮದುವೆ ಫಿಕ್ಸ್ ಆಗುತ್ತಿದ್ದಂತೆಯೇ ಯಾರಪ್ಪ ಈ ಹುಡುಗಿ ಅಂತ ಎಲ್ಲಾ ಕಡೆ ಪ್ರಶ್ನೆಗಳು ಶುರುವಾಗಿದೆ. ಇನ್ನು ಚಿಕ್ಕಣ್ಣ ಮದುವೆಯಾಗ್ತಿರೋ ಹುಡುಗಿಯ ರೀಲ್ಸ್ಗಳು ವೈರಲ್ ಆಗುತ್ತಿದ್ದಂತೆಯೇ ಹಲವರು ಈಕೆಯನ್ನ ಸೋನು ಶ್ರೀನಿವಾಸ್ ಗೌಡರ ತಂಗಿ ಎಂದು ಕಮೆಂಟ್ ಹಾಕುತ್ತಿದ್ದಾರೆ. ಅಸಲಿಗೆ ಈ ಹುಡುಗಿಗೂ ಸೋನು ಶ್ರೀನಿವಾಸ್ ಗೌಡಗೂ ಸಂಬಂಧವಾದ್ರೂ ಏನು? ಇನ್ನು ಚಿಕ್ಕಣ್ಣ ಅದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ? ಮಂಡ್ಯದ ಹಾಟ್ ಬೆಡಗಿ ಪಾವನಾ ಗೌಡರನ್ನು ಚಿಕ್ಕಣ್ಣ ಪಟಾಯಿಸಿದ್ದು ಹೇಗೆ? ಎಲ್ಲ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ಮದುವೆಯಾಗ್ತಿರೋ ಚಿಕ್ಕಣ್ಣನಿಗೆ ಒಳ್ಳೇದಾಗಲಿ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಪ್ರತಿಯೊಬ್ರು ಕೂಡ ಆಲ್ the best ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಮೊನ್ನೆ ಒಂದು ಫೋಟೋ ಕೂಡ ವೈರಲ್ ಆಯ್ತು. ಅದರಲ್ಲಿ ಈ ಹುಡುಗಿ ಚಿಕ್ಕಣ್ಣನ ಕೈ ಹಿಡ್ಕೊಂಡು ಪೋಸ್ ಕೂಡ ನೀಡಿದ್ರು. ಚಿಕ್ಕಣ್ಣನ ವಿಚಾರಿಸಿದಾಗ ಹೌದು, ನಾನು ಮದುವೆ ಆಗ್ತಿರೋ ಹುಡುಗಿ ಎಂದು ಕನ್ಫರ್ಮ್ ಮಾಡಿದ್ದಾರೆ. ಅಸಲಿಗೆ ಯಾರು ಈ ಪಾವನಿ ಗೌಡ? ಇವರು ಏನ್ ಓದಿರೋದು? ಚಿಕ್ಕಣ್ಣನಿಗೆ ಇಷ್ಟು ಮಾಡರ್ನ್ ಹುಡುಗಿ ಅಡ್ಜಸ್ಟ್ ಆಗ್ತಾರಾ? ಇವರ ಕಂಪ್ಲೀಟ್ ಡೀಟೇಲ್ಸ್ ನಿಮಗಾಗಿ. ಸ್ಯಾಂಡಲ್ವುಡ್ನಲ್ಲಿ ಕಲ್ಯಾಣೋತ್ಸವಗಳ ಭರಾಟೆ ಜೋರಾಗಿದೆ. ಇತ್ತೀಚೆಗಷ್ಟೇ ನಿರೂಪಕಿ anushree ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಮುಂಚೆ ಚಿಕ್ಕಣ್ಣ ಮತ್ತು anushree ಅವರು ಇಬ್ಬರು ಮದುವೆ ಆಗ್ತಾರೆ ಅನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದು ತಮಾಷೆಗಷ್ಟೇ. ಆದ್ರೆ ಈಗ ಚಿಕ್ಕಣ್ಣರ ಸರದಿ. ಅದ್ದೂರಿಯಾಗಿಯೇ ಮದುವೆಯಾಗಲು ಪ್ಲಾನ್ಸ್ ಮಾಡಿದ್ದಾರಂತೆ ಚಿಕ್ಕಣ್ಣ. ಬಹುತೇಕ ಮೈಸೂರಿನಲ್ಲೇ ಮದುವೆ ಅಂತಾನೂ ಹೇಳಲಾಗುತ್ತಿದೆ. ಮದುವೆ ಕುರಿತಾದ ಹೆಚ್ಚಿನ ಮಾಹಿತಿಯನ್ನು ಸದ್ಯದಲ್ಲೇ ಚಿಕ್ಕಣ್ಣ ನೀಡಲಿದ್ದಾರಂತೆ. ಇನ್ನು ಸ್ಯಾಂಡಲ್ವುಡ್ನಲ್ಲಿ ನಡೆಯುತ್ತಿರುವ ಮದುವೆಗಳಿಗೆ ಕಾಮಿಡಿ ಸ್ಟಾರ್ ಚಿಕ್ಕಣ್ಣ ಕೂಡ ಸಾಕ್ಷಿಯಾಗುತ್ತಿದ್ದಾರೆ. ಚಿಕ್ಕಣ್ಣನ ಹೊಸ ಜೀವನಕ್ಕೆ ಮಂಡ್ಯದ ಹುಡುಗಿ ಕಾಲಿಡುತ್ತಿದ್ದು ಸದ್ದಿಲ್ಲದೆ ಹೂ ಮುಡಿಸುವ ಶಾಸ್ತ್ರ ಕೂಡ ಮುಗಿದು ಹೋಗಿದೆ. ಕಳೆದ 2-3 ವರ್ಷಗಳಿಂದ ಕಾಮಿಡಿ ಸ್ಟಾರ್ ಚಿಕ್ಕಣ್ಣನ ಮದುವೆ ಸಮಾಚಾರ ಹಲವಾರು ಬಾರಿ ಕೇಳಿ ಬಂದಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ 2-3 ಬಾರಿ ಚಿಕ್ಕಣ್ಣನ ಮದುವೆಯನ್ನು ಕೂಡ ಮಾಡಿಸಿದ್ದಾರೆ. ಹಾಗಾಗಿ ಮದುವೆ ವಿಷಯ ತೆಗೆದಾಗೊಮ್ಮೆ ಹುಡುಗಿ ಸಿಕ್ಕಾಗ ನೋಡೋಣ ಬಿಡಿ ಅಂತ ಹಾರಿಕೆ ಉತ್ತರವನ್ನು ಕೂಡ ನೀಡುತ್ತಿದ್ರು. ಇದೀಗ ಚಿಕ್ಕಣ್ಣನ ಮದುವೆ ಫಿಕ್ಸ್ ಆಗಿದೆ. ಸದ್ದಿಲ್ಲದೆ ಹುಡುಗಿಗೆ ಹೂ ಮುಡಿಸುವ ಶಾಸ್ತ್ರವನ್ನು ಕೂಡ ಚಿಕ್ಕಣ್ಣನ ಮನೆಯವರು ಮಾಡಿದ್ದಾರೆ. ಚಿಕ್ಕಣ್ಣನ ಬದುಕಿಗೆ ಮಂಡ್ಯದ ಹುಡುಗಿಯ ಆಗಮನವಾಗಿದ್ದು ಸಹಜವಾಗಿಯೇ ಚಿಕ್ಕಣ್ಣ ಮಹಿಳಾ ಫ್ಯಾನ್ಸ್ಗೆ ನಿರಾಸೆಯಾಗಿದೆ. ಮೈಸೂರಿನ ಬಲ್ಲಹಳ್ಳಿಯಲ್ಲಿ ಹುಟ್ಟಿರೋ ಚಿಕ್ಕಣ್ಣ SSLC ನಂತರ ಗಾರೆ ಕೆಲಸ ಮಾಡಿಕೊಂಡಿದ್ದವರು. ಶಾಲಾ ದಿನಗಳಲ್ಲೇ ನಾಟಕಗಳಲ್ಲಿ ಅಭಿನಯಿಸುವ ಹವ್ಯಾಸವಿತ್ತು ಇವರಿಗೆ. ಹಾಗಾಗಿ ಆರ್ಕೆಸ್ಟ್ರಾಗಳಲ್ಲಿ ಸೇರಿಕೊಂಡು ಹಾಸ್ಯ ಪಾತ್ರಗಳನ್ನು ಮಾಡುತ್ತಿದ್ರು.
ಆರ್ಕೆಸ್ಟ್ರಾದಿಂದ ಕಿರುತೆರೆಗೆ ಆಗಮಿಸಿದ ಚಿಕ್ಕಣ್ಣ ನಂತರ ಸಿನಿಮಾ ರಂಗಕ್ಕೆ ಎಂಟ್ರಿ ಪಡೆದ್ರು. ಯಶ್ ನಟನೆಯ ಕಿರಾತಕ ಸಿನಿಮಾ ಚಿಕ್ಕಣ್ಣಗೆ ದೊಡ್ಡ ಬ್ರೇಕ್ ಕೊಟ್ಟಿತ್ತು. ಅಲ್ಲಿಂದ ಅವರು ತಿರುಗಿ ನೋಡಿದ್ದೇ ಇಲ್ಲ. ಕನ್ನಡದ ಬಹುತೇಕ ಸ್ಟಾರ್ ಸಿನಿಮಾಗಳಲ್ಲಿ ನಟಿಸಿದರು ಚಿಕ್ಕಣ್ಣ. ಹಾಗಾಗಿ ಚಿಕ್ಕಣ್ಣನ ಮದುವೆಯ ಬಗ್ಗೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದ್ದೇ ಇತ್ತು. ಇನ್ನು ಇವರ ಹಿನ್ನೆಲೆ ನೋಡೋಕ್ ಹೋದ್ರೆ ಇವರು ಬಹಳ ಕಷ್ಟಪಟ್ಟು ಮೇಲ್ ಬಂದಂತವರು ಚಿಕ್ಕಣ್ಣ. ಕಾಮಿಡಿಯನ್ ಆಗಿ ಬಂದಂತವರು, ಅವಕಾಶಕ್ಕಾಗಿ ಕಾಯುತ್ತಿದ್ದವರು. ಆದ್ರೆ ಇವತ್ತು ಹೀರೋ ಆಗಿ ಮಿಂಚಿದ್ದಾರೆ. ಒಂದು ಕಾಲದಲ್ಲಿ ಝೀರೋ ಆಗಿದ್ದ ಚಿಕ್ಕಣ್ಣ ಇವತ್ತು ಹೀರೋ ಆಗಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಯಾವಾಗ್ಲೂ ಮದುವೆ ಬಗ್ಗೆ ತಮಾಷೆಯನ್ನೇ ಮಾಡ್ತಿದ್ದಂತವರು ಚಿಕ್ಕಣ್ಣ. ಇನ್ನು ನಮ್ಗೆಲ್ಲ ಯಾರ್ ಬೀಳ್ತಾರೆ ಬಿಡಿ, ಇನ್ನು ನನ್ನ ಮದುವೆನೇ ಆಗೋದಿಲ್ಲ, ನನ್ಗೆ ಲವ್ ಬ್ರೇಕಪ್ ಆಗೋಗಿದೆ ಅಂತೆಲ್ಲ ತಮಾಷೆ ಮಾಡ್ಕೊಂಡೇ ಬಂದಿದ್ರು. ನಿರೂಪಕಿಯರೇನಾದ್ರೂ ಪ್ರಶ್ನೆಯನ್ನ ಕೇಳಿದ್ರೆ, ಸರ್ ನಿಮ್ಮ ಮದುವೆ ಯಾವಾಗ ಅಂತಂದ್ರೆ ನಿಮ್ಮನ್ನೇ ಮದುವೆ ಆಗ್ಬಿಡ್ತೀನಿ, ನೀವೇ ರೆಡಿನಾ ಅಂತೆಲ್ಲ ತಮಾಷೆ ಕೂಡ ಮಾಡ್ತಿದ್ರು. ಆದ್ರೆ ಈಗ ವಿಷಯ ಸೀರಿಯಸ್ ಆಗಿದೆ. ಎರಡೂ ಫ್ಯಾಮಿಲಿ, ಹೆಣ್ಣಿನ ಫ್ಯಾಮಿಲಿ ಮತ್ತು ಚಿಕ್ಕಣ್ಣರವರ ಫ್ಯಾಮಿಲಿ ಇಬ್ಬರೂ ಸೇರಿ ಕೂತು ಮಾತನಾಡಿ ಅರೇಂಜ್ ಮ್ಯಾರೇಜ್ಗೆ ನಿಶ್ಚಯವನ್ನ ಮಾಡಿದ್ದಾರೆ. ಹೌದು, ಹುಡುಗಿ ಮನೆಗೆ ಹೋಗಿ ಹೆಣ್ಣು ಕೇಳುವ ಶಾಸ್ತ್ರ ಎಲ್ಲವನ್ನ, ಹೂ ಮುಡಿಸುವಂತಹ ಶಾಸ್ತ್ರ ಎಲ್ಲವನ್ನ ಶಾಸ್ತ್ರಬದ್ಧವಾಗಿ ಮುಗಿಸಿದ್ದಾರೆ. ಎರಡೂ ಫ್ಯಾಮಿಲಿಗಳು ಕೂತು ಒಪ್ಪಿಗೆ ನೀಡಿ ಇಬ್ಬರೂ ಫ್ಯಾಮಿಲಿಗಳು ಮಾತನಾಡಿ ಇನ್ನೆರಡು ತಿಂಗಳಲ್ಲಿ ಮದುವೆಯನ್ನ ಮಾಡ್ತೀವಿ ಹಾಗೂ ಒಂದು ವಾರದಲ್ಲೇ ಎಂಗೇಜ್ಮೆಂಟ್ ಇರುವ ಸಾಧ್ಯತೆ ಇದೆ ಅಂತ ಕೂಡ ವಿಷಯವನ್ನ ತಿಳಿಸಿದ್ದಾರೆ. ಇನ್ನ ನೋಡೋಕ್ ಹೋದ್ರೆ ಹುಡುಗಿ ಅಂತೂ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದ್ದಾರೆ. ಅವ್ರನ್ನ ನೋಡ್ತಿದ್ದಾಗೆ ಎಂತವ್ರಿಗೂ ಕೂಡ ಇವರು ಸಿನಿಮಾ ಇಂಡಸ್ಟ್ರಿಯವರ, ಸಿನಿಮಾದಲ್ಲಿ ಏನಾದ್ರೂ ನಟಿಸಿದ್ದಾರಾ ಅಥವಾ ಸೀರಿಯಲ್ಗಳಲ್ಲಿ ಏನಾದ್ರೂ ಕಾಣಿಸ್ಕೊಂಡಿದ್ದಾರಾ ಅಂತ ಅನ್ಸ್ಬಿಡತ್ತೆ. ಖಂಡಿತವಾಗ್ಲೂ ಈ ಹುಡುಗಿಗೆ ಯಾವುದೇ ರೀತಿಯ ಸಿನಿ ಇಂಡಸ್ಟ್ರಿ ಜೊತೆಗೆ ಸಂಬಂಧವಿಲ್ಲ. ಚಿಕ್ಕಣ್ಣರವರ ಭಾವಿ ಪತ್ನಿಯ ಹಿನ್ನೆಲೆ ನೋಡೋಕ್ ಹೋದ್ರೆ ಇವರ ಹೆಸರು ಪಾವನ ಅಂತ. ಹುಡುಗಿ ಮೂಲತಃ ಮಂಡ್ಯ ಜಿಲ್ಲೆಯವರು, ಶ್ರೀರಂಗಪಟ್ಟಣ ತಾಲೂಕಿನ ಮಹಾದೇವಪುರ ಗ್ರಾಮದ ಒಂದು ಹುಡುಗಿ. ಇವರು ತಮ್ಮ ತಂದೆ ಮತ್ತು ತಾಯಿ ಹಾಗೂ ತಂಗಿಯ ಜೊತೆ ವಾಸವನ್ನ ಮಾಡ್ತಿದ್ದಾರೆ. ಇವರು ಮಿಡಲ್ ಕ್ಲಾಸ್ನಿಂದ ಬಂದಂತವರು, ಅಂತ ಕೋಟ್ಯಾಧಿಪತಿಗಳು ಅಂತ ಬ್ಯಾಕ್ಗ್ರೌಂಡ್ ಇರೋರು ಏನಲ್ಲ, ಬಟ್ ಬಹಳ ಒಳ್ಳೆಯ ಸಂಪ್ರದಾಯಸ್ಥರು, ಒಳ್ಳೆಯ ಮನೆತನದವರು ಅಂತ ಕೂಡ ಹೇಳಲಾಗ್ತಿದೆ. ಇನ್ನು ಚಿಕ್ಕಣ್ಣರವರ ತಾಯಿಗೆ ಎಂತ ಹುಡುಗಿ ಬೇಕಾಗಿತ್ತು ಅಂದ್ರೆ ಯಾವುದು ಸೆಲೆಬ್ರಿಟಿ ಅಲ್ಲ, ಆದ್ರೆ ಮನೆಯನ್ನ ತೂಗಿಸ್ಕೊಂಡು ಹೋಗ್ಬೇಕು, ಸಂಪ್ರದಾಯವನ್ನ ಬೆಳೆಸ್ಕೊಂಡು ಹೋಗ್ಬೇಕು, ಉಳಿಸ್ಕೊಂಡು ಹೋಗ್ಬೇಕು, ಮನೆಯನ್ನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಸಿಂಪಲ್ ಹುಡುಗಿ ಬೇಕಾಗಿತ್ತು. ಅದರಂತೆಯೇ ಇವರು ಮಾತನಾಡಿ ಎರಡೂ ಫ್ಯಾಮಿಲಿ ಕೂಡ ಒಪ್ಪಿಗೆ ತಗೊಂಡು ಈ ಒಂದು ಸಂಬಂಧವನ್ನ ನಿಶ್ಚಯಿಸಿದ್ದಾರೆ. ಇನ್ನು ಪಾವನ ಅವರು ಏನ್ ಓದ್ಕೊಂಡಿದ್ದಾರೆ ಅಂತ ನೋಡೋಕ್ ಹೋದ್ರೆ ಇವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ನ ಮಾಡಿದ್ದಾರೆ ಮತ್ತು ಒಂದು ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆ ಒಂದು ಓನ್ ಬಿಸ್ನೆಸ್ ಉದ್ಯಮವನ್ನ ಕೂಡ ಇಟ್ಕೊಂಡಿದ್ದಾರೆ. ಇದು ಇನ್ಸ್ಟಾ ಬಯೋನಲ್ಲಿ ಅವರು ಹಾಕೊಂಡಿದ್ದಾರೆ, ನಾನು ಒಂದು ಓನ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಪ್ಲಸ್ ನಾನೊಂದು ಮೆಕ್ಯಾನಿಕಲ್ ಇಂಜಿನಿಯರ್ ಮತ್ತು ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ. ಆದ್ರೆ ಯಾವ ಉದ್ಯಮ ಅಂತ ಗೊತ್ತಿಲ್ಲ, ಸ್ಟಾರ್ಟ್ಅಪ್ ಅಂತ ಹಾಕೊಂಡಿದ್ದಾರೆ. ಇನ್ನು ಪಾವನರವರ ಮನೇಲೂ ಕೂಡ ನಿಶ್ಚಯ ಮಾಡಿದ ಹುಡುಗನನ್ನೇ ನಾನು ಮದುವೆ ಆಗ್ಬೇಕು ಅಂತ ಅವರು ತೀರ್ಮಾನ ಮಾಡಿದ್ರು, ನಿರ್ಧಾರವನ್ನ ಮಾಡಿದ್ರು ಮುಂಚಿಂದಲೂ. ಹಾಗೆ ಅವರ ಅಪ್ಪ ಅಮ್ಮ ಯಾವಾಗ ಚಿಕ್ಕಣ್ಣರ ಒಂದು ಪ್ರೊಫೈಲ್ ತೆಗೆದುಕೊಂಡು ಬಂದಾಗ ಅವ್ರು ಹೇಳಿದ್ದನ್ನೇ ಇವರು ಕೂಡ ಕೇಳಿ ಅದನ್ನೇ ನಿಶ್ಚಯವನ್ನ ಮಾಡ್ಕೊಂಡ್ರು, ಕನ್ಫರ್ಮ್ ಮಾಡ್ಕೊಂಡ್ರು. ಇನ್ನು ಎಲ್ಲ ಅಂದ್ಕೊಂಡಂತೆ ಆದ್ರೆ ಇನ್ನು 2 ತಿಂಗಳಲ್ಲಿ ಇವರಿಬ್ಬರ ಮದುವೆ ಅದ್ಧೂರಿಯಾಗಿ ನಡೆಯುತ್ತೆ. ಇನ್ನೊಂದು ವಾರದಲ್ಲೇ ನಿಶ್ಚಿತಾರ್ಥ ಕೂಡ ನಡೆಯುತ್ತೆ.
ಇನ್ನು ಪಾವನಾರನ್ನು ಮೈಸೂರಿನಲ್ಲಿ ಭೇಟಿಯಾಗಿದ್ರಂತೆ ಚಿಕ್ಕಣ್ಣ. ಆದರೆ ಇದು ಶುದ್ಧ ಅರೇಂಜ್ ಮ್ಯಾರೇಜ್ ಅಂತಾರೆ ಚಿಕ್ಕಣ್ಣ. ತಮ್ಮ ಕುಟುಂಬಕ್ಕೆ ಪಾವನಾರನ್ನ ಚಿಕ್ಕಣ್ಣ ಅವರೇ ಪರಿಚಯಿಸಿದ್ದಾರೆ. ಎರಡೂ ಕುಟುಂಬಗಳ ಒಪ್ಪಿಗೆ ಪಡೆದುಕೊಂಡೇ ಈ ಜೋಡಿ ಮದುವೆ ಆಗುತ್ತಿದೆ. ಮತ್ತು ರೀಸೆಂಟ್ ಆಗಿ ಮೊನ್ನೆ ತಾನೇ ಚಿಕ್ಕಣ್ಣರವರ ಒಂದು ಬರ್ತ್ಡೇ ಸೆಲೆಬ್ರೇಷನ್ ನಡೀತು. ಅವರ ಹುಟ್ಟೂರಿನಲ್ಲೇ ಅಭಿಮಾನಿಗಳು ಸೇರ್ಕೊಂಡು ಜೋರಾಗಿ ಬರ್ತ್ಡೇಯನ್ನ ಮಾಡಿರ್ತಾರೆ. ಆ ಒಂದು ಬರ್ತ್ಡೇ ಸೆಲೆಬ್ರೇಷನ್ಗೆ ಪಾವನರವರ ಫ್ಯಾಮಿಲಿ ಕೂಡ ಹೋಗಿದ್ರು. ಹೌದು, ಅಲ್ಲಿ ಫ್ಯಾಮಿಲಿ ಫೋಟೋವನ್ನ ಕೂಡ ಚಿಕ್ಕಣ್ಣರವರ ಜೊತೆಗೆ ತೆಗೆಸ್ಕೊಂಡಿದ್ದಾರೆ. ಅದಷ್ಟೇ ಅಲ್ಲದೆ ಚಿಕ್ಕಣ್ಣ ಮತ್ತು ಅವರ ಭಾವಿ ಪತ್ನಿ ಪಾವನ ಇಬ್ರು ಕೈ ಕೈ ಹಿಡಿದು ಪೋಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಇದ್ರ ಮೂಲಕ ಅಫಿಷಿಯಲಿ ಕನ್ಫರ್ಮ್ ಮಾಡಿದ್ದಾರೆ ಇವರು ಮದುವೆಗೆ ಮುಂದಾಗ್ತಿದ್ದಾರೆ ಅಂತ. ಇನ್ನು ಮುಂದೆ ಪಾವನಾರವರು ಅವರ ಒಂದು ಕೆಲಸವನ್ನ ಕಂಟಿನ್ಯೂ ಮಾಡ್ತಾರಂತೆ ಮತ್ತು ಬಿಸ್ನೆಸ್ನ ಕೂಡ ಕಂಟಿನ್ಯೂ ಮಾಡ್ತಾರಂತೆ. ಯಾಕಂದ್ರೆ ಅವರು ಈಗಾಗಲೇ ಅವರ ಮನೆಗೆ ಒಂದು ಆಧಾರ ಸ್ತಂಭ ಅಂತಾನೆ ಹೇಳ್ಬೋದು. ಮನೆಯನ್ನ ನಡೆಸ್ಕೊಂಡು ಬಂದಂತ ಹುಡುಗಿ ಪಾವನ ಅವರು ಇನ್ ಮುಂದೆ ಕೂಡ ತಮ್ಮ ತಂದೆ ತಾಯಿಗೂ ಕೂಡ ಸಹಾಯವನ್ನ ಮಾಡಿಕೊಂಡು ಈ ಕಡೆ ಚಿಕ್ಕಣ್ಣರವರ ಫ್ಯಾಮಿಲಿನ ಕೂಡ ತೂಗಿಸ್ಕೊಂಡು ಹೋಗ್ತಾರೆ ಅಂತ ಹೇಳಲಾಗ್ತಿದೆ. ನೋಡೋಕೆ ತುಂಬಾನೇ ಮುದ್ದಾಗಿದ್ದಾರೆ, ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಲ್ಲದೆ ಹೋದ್ರೂ ಕೂಡ ಚಿಕ್ಕಣ್ಣರವರ ಮೂಲಕ ಸಿನಿ ಇಂಡಸ್ಟ್ರಿಗೆ ಅಡ್ಜಸ್ಟ್ ಆಗುವಂತ ಎಲ್ಲಾ ಲಕ್ಷಣಗಳು ಅವರಲ್ಲಿ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಅವರ ಫೋಟೋಗಳು, ಅವರು ಇರುವಂತಹ ಸ್ಟೈಲ್, ಅವ್ರು ಮಾಡುವಂತಹ ಎಲ್ಲಾ ರೀತಿಯ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲನೂ ಹೇಳುತ್ತೆ ಅವರು ಕ್ಲೀನ್ ಆಗಿ ಹೊಂದ್ಕೊಂಡು ಹೋಗ್ತಾರೆ ಚಿಕ್ಕಣ್ಣ ಅವರ ಒಂದು ಲೈಫ್ನಲ್ಲಿ ಅಂತ. ಇನ್ನು ಹಲವು ಕಡೆ ಇವರ ರೀಲ್ಸ್ಗಳು ವೈರಲ್ ಆಗುತ್ತಿದ್ದಂತೆಯೇ ಈ ಹುಡುಗಿ ಸೋನು ಶ್ರೀನಿವಾಸ್ ಗೌಡರ ತಂಗಿ. ಚಿಕ್ಕಣ್ಣ ಏನಾದ್ರೂ ಮದುವೆ ಆದ್ರೆ 3 ತಿಂಗಳು ಕೂಡ ಸಂಸಾರ ಮಾಡಲ್ಲ ಅಂತ ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ಸ್ ಹಾಕ್ತಿದ್ದಾರೆ. ಆದ್ರೆ ಈ ಪಾವನಾ ಗೌಡಗೂ ಸೋನು ಶ್ರೀನಿವಾಸ್ ಗೌಡಗೂ ಯಾವುದೇ ಸಂಬಂಧವಿಲ್ಲ. ಮಾಡರ್ನ್ ಆಗಿ ರೆಡಿ ಆಗ್ತಿದ್ದ ಮಾತ್ರಕ್ಕೆ ಹುಡುಗಿ ಸಂಸಾರ ಮಾಡಲ್ಲ ಅನ್ನೋದು ತಪ್ಪಾಗುತ್ತೆ. ಇನ್ನು ಇವರು ಕೂಡ ತುಂಬಾ ಡೀಸೆಂಟ್ ಫ್ಯಾಮಿಲಿಯಿಂದಾನೇ ಬಂದಿರೋದು. ಮದುವೆಗೆ ಮುಂಚೆನೆ ಈ ರೀತಿ ಕಮೆಂಟ್ಸ್ ಮಾಡೋದು ತಪ್ಪು ಎಂಬುದು ನಮ್ಮ ಅಭಿಪ್ರಾಯ. ಕಷ್ಟಪಟ್ಟು ಮೇಲೆ ಬಂದಿರುವ ಚಿಕ್ಕಣ್ಣರಿಗೆ ಒಳ್ಳೇದಾಗಲಿ ಎಂಬುದೇ ನಮ್ಮ ಆಶಯ. ಆದ್ರೆ ಇವರು ಸೆಲೆಬ್ರಿಟಿ ಅನ್ನೋ ಒಂದೇ ಕಾರಣ ಅಲ್ಲ, ಚಿಕ್ಕಣ್ಣರವರ ಒಳ್ಳೆ ಮನಸ್ಸಿಗೂ ಕೂಡ ಹುಡುಗಿ ಸಿಕ್ಕಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ ಬಿಡಿ. ಇನ್ನು ಚಿಕ್ಕಣ್ಣ ಕೂಡ ಫ್ಯಾಮಿಲಿಗೆ ಬೆಲೆ ಕೊಟ್ಟು, ಅವರ ಮಾತಿಗೆ ಬೆಲೆ ಕೊಟ್ಟು, ಸಿನಿಮಾ ಇಂಡಸ್ಟ್ರಿಲಿ ಇರುವಂತಹ ಹುಡುಗಿಯನ್ನ ಬಿಟ್ಟು ಅಪ್ಪ ಅಮ್ಮನಿಗೋಸ್ಕರ ಹಳ್ಳಿ ಹುಡುಗಿನ ಮತ್ತು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಹುಡುಗಿನ ಮದುವೆ ಆಗ್ತಿರೋದು ಅವರ ಫ್ಯಾಮಿಲಿಗೋಸ್ಕರ. ಇನ್ನು ಇವರು ಚೆನ್ನಾಗಿರಲಿ, ಇವರ ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿರಲಿ, ಅದ್ದೂರಿಯಾಗಿ ಮದುವೆ ಆಗ್ಲಿ, ಒಳ್ಳೇದಾಗ್ಲಿ ಅಂತ ಎಲ್ಲ ಅಭಿಮಾನಿಗಳು ಕೂಡ ಆಸೆಯನ್ನ ಇಟ್ಕೊಂಡಿದ್ದಾರೆ. ಇನ್ನು ಸದ್ಯದಲ್ಲಿ ಮದುವೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಯನ್ನ ನಾವು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತಾ ಹೋಗ್ತೀವಿ. ಸದ್ಯಕ್ಕೆ ಇವರ ಜೋಡಿ ಹೇಗಿದೆ, ಹುಡುಗಿ ಹೇಗಿದ್ದಾರೆ, ಎಲ್ಲ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.